ಓಂ ಶಾಂತಿ. ಇಂದಿನ ಮುರಳಿ ದಿನಾಂಕ ಇಪ್ಪತ್ತ್ಮೂರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಮುರಳಿ ಮಹಾವಾಕ್ಯಗಳು. मीठे बच्चे, बाप आए हैं तुम बच्चों को तैरना सिखलाने, जिससे तुम इस दुनिया से पार जाते हो, तुम्हारे लिए दुनिया ही बदल जाती है. ಮಧುರ ಮಕ್ಕಳೇ, ಬಾಬಾ ಬಂದಿರೋದೇ ತಮಗೆ ಈಜು ಕಲಿಸೋದಕ್ಕಾಗಿ. ಇದರಿಂದ ತಾವು ಈ ಜಗತ್ತಿನಿಂದ ಆ ಜಗತ್ತಿಗೆ ಹೊರಟು ಹೋಗುತ್ತೀರಿ. ತಮಗಾಗಿ ಈ ಜಗತ್ತೇ ಬದಲಾಗುವುದು. ಸೊ ಬಾಬಾ ಬಂದಿದ್ದಾರೆ ನಾವು ಮಕ್ಕಳಿಗೋಸ್ಕರ ಈಜು ಕಲಿಸೋ ಸಲುವಾಗಿ. ಈಜು ಕಲಿಸೋದು ಅಂತಂದರೆ ಸ್ಥೂಲ ರೂಪದಲ್ಲಿ ನಾನೊಂದು ಪ್ಲೇಸಿಗೆ ಹೋಗಬೇಕಾಗಿದೆ, ನಾನು ಈ ದಡದಲ್ಲಿದ್ದೀನಿ, ಅದಕ್ಕೂ ಇದಕ್ಕೂ ಮಧ್ಯದಲ್ಲಿ ನೀರಿದೆ ಅಂತಂದರೆ ನಾವು ಈಜು ಆಡಿ ಆ ದ ಆ ದಡಕ್ಕೆ ಹೋಗಿ ತಲುಪ್ತೀವಿ. ಹಾಗೆ ಇಲ್ಲಿ ಈಜಾಡುವುದು ಅರ್ಥಾತ್ ಸೂಕ್ಷ್ಮ ಇದೆ. ಈ ಜಗತ್ತಿನ ಸಂಕಲ್ಪಗಳು, ಅನುಭವಗಳು, ಈ ಜಗತ್ತು ಡ್ರಾಮಾದ ಎಲ್ಲ ನೆನಪುಗಳು ಇವೇ ಇದು ನೀರಾಗಿದೆ. ಇವೆಲ್ಲವುಗಳನ್ನು ದಾಟಿ ನನ್ನ ಒಂದು ಆತ್ಮನ ಮೂಲ ಸ್ಥಿತಿಯನ್ನು ತಲುಪಬೇಕು. ಇದೇ ಆ ಜಗತ್ತು. ಆ ಜಗತ್ತು ಅರ್ಥಾತ್ ಶಾಂತಿಯ ಜಗತ್ತು, ಶೋರ್ ರಹಿತ ಜಗತ್ತು, ಚಿಂತೆ ಇಲ್ಲದ ಜಗತ್ತು. ಅಂಥ ಒಂದು ಜಗತ್ತಿನ ಅನುಭವ ಮಾಡೋದಕ್ಕಾಗಿ, ಇದೆಲ್ಲ ಈ ದಡದಿಂದ ಆ ದಡಕ್ಕೆ ತಲುಪೋದಕ್ಕಾಗಿ ಈ ಎಲ್ಲ ನೆನಪು ಎನ್ನುವಂತಹ ಡ್ರಾಮಾದ ದೇಹಭಾನದ ಅನುಭವಗಳು ಇವೆಲ್ಲವುಗಳನ್ನು ದಾಟಿ ನಾನು ಮುಂದೆ ಹೋಗಬೇಕಾಗ್ತದ. ಅದನ್ನು ಕಲಿಸ್ಲಿಕ್ಕೆ ಬಾಬಾ ಬಂದಿದ್ದಾರೆ. ಯಾವಾಗ ಬಾಬಾ ಸತ್ಯ ಜ್ಞಾನದಿಂದ ನಮ್ಮನ್ನು ನಮ್ಮ ಮೂಲ ಸ್ಥಿತಿಯನ್ನು ತಲುಪಿಸ್ತಾರೋ ಆಗ ಈ ಜಗತ್ತು ಕೂಡ ನನಗಾಗಿ ಬದಲಾಯಿಸ್ಬಿಡ್ತಾರೆ ಅಂತ. ಅಂದರೆ ಈ ಹಾಗೆ ನೋಡಿದರೆ ಬಾಬಾ ಬದಲಾಯಿಸೋದು ಅರ್ಥಾತ್ ಯಾವಾಗ ನನ್ನ ಕಾನ್ಷಿಯಸ್ ಚೇಂಜ್ ಆಗ್ತದ, ನಮ್ಮ ಮನುಷ್ಯ ಅನ್ನೋದು ಅಥವಾ ನಾನು ಶರೀರ ಅಥವಾ ಈ ಜೀವನ, ಈ ಜಗತ್ತು, ಇದೆಲ್ಲದರಿಂದ ಕಾನ್ಷಿಯಸ್ ಚೇಂಜ್ ಆಗಿ ಯಾವಾಗ ನಾನು ನಿರಾಕಾರ ಆತ್ಮ, ಒಬ್ಬ ವಿಶ್ವ ನಾಟಕದ ಪ್ರೇಕ್ಷಕ ಇದ್ದೀನಿ ಅನ್ನುವಂಥ ಕಾನ್ಷಿಯಸ್ ಜಾಗೃತ ಆಗ್ತದೋ, ಅದು ಕಾನ್ಷಿಯಸ್ ಸ್ಥಿರ ಆಗ್ತದೋ, ಆಗ ನನಗಾಗಿ ಜಗತ್ತು ಕೂಡ ಬದಲಾಗ್ಬಿಡ್ತದೆ. ಯಾವಾಗ ನಾನು ಸ್ಥಿರವಾದ ಆತ್ಮ, ನಾ ಸ್ಥಿರ ಇದ್ದೀನಿ ಅನ್ನುವಂಥ ಸತ್ಯದ ಅವೇರ್ನೆಸ್ ನನ್ಗೆ ಬರ್ತದೋ, ಆಗ ಜಗತ್ತಿನಲ್ಲೂ ಕೂಡ ಎಲ್ಲವೂ ಸ್ಥಿರವಾಗಿದೆ, ಎಲ್ಲವೂ ಶಾಂತಿದೆ ಎನ್ನುವಂಥ ಅನುಭೂತಿ ಆಗ್ತದೆ. ಅರ್ಥಾತ್ ನಮಗಾಗಿ ಜಗತ್ತು ಬಾಬಾ ಬದಲಾಯಿಸಿ ಬಿಡ್ತಾರೆ. प्रश्न, जो बाबा के मददगार बनते हैं उन्हें मदद के रिटर्न में क्या प्राप्त होता है? ಯಾರು ಬಾಬಾರವರಿಗೆ ಸಹಯೋಗಿ ಇದ್ದಾರೆ, ಆ ಸಹಯೋಗದ ರಿಟರ್ನಲ್ಲಿ ಮಕ್ಕಳಿಗೆ ಏನು ಪ್ರಾಪ್ತಿ ಆಗ್ತದೆ? ಯಾಕೆಂದರೆ ಹಾಗೆ ನೋಡಿದರೆ ಸಹಯೋಗ ಬನಿ ಬನಾಯಿ ಡ್ರಾಮಾದೊಳಗೆ ಸಹಯೋಗ ಕೊಡುವಂತಹ ಮಾತಿಲ್ಲ. ಆ್ಯಕ್ಚುಲಿ ಸಹಯೋಗ ಅಂತಂದರೆ ನನ್ನ ನಿರಾಕಾರ ಅವಸ್ಥೆಯಲ್ಲಿ ಸ್ಥಿತ ಆಗೋದು. ಆತ್ಮಸ್ಥಿತಿಯೇ ಬಾಬಾರವರಿಗೆ ಕೊಡುವ ಅತಿ ದೊಡ್ಡ ಸಹಯೋಗ. ನಿರಾಕಾರ ಬಾಬಾರವರಿಗೆ ತನ್ನ ಎಲ್ಲ ಮಕ್ಕಳು ನಿರಾಕಾರ ಅವಸ್ಥೆಗೆ ತಲುಪಿ ಬಿಡೋದೇ ಬಾಬಾರವರಿಗೆ ಅತಿ ದೊಡ್ಡ ಸಹಯೋಗ ಕೊಡೋದಾಗಿದೆ. ಅದಕ್ಕೆ ಬಾಬಾ ಅಂತಾರೆ, ಈ ಸಹಯೋಗವನ್ನು ಕೊಟ್ಟ ಮೇಲೆ ಮಕ್ಕಳಿಗೇನು ಪ್ರಾಪ್ತಿ ಆಗ್ತದ? तो जो बच्चे अभी बाबा के मददगार बनते उन्हें बाबा ऐसा बना देते हैं जो आधा कल्प कोई मदद लेने या राय लेने की दरकार ही नहीं रहते हैं। ಬಾಬಾ ನಮಗೆ ಈ ರೀತಿ ಮಾಡ್ತಾರೆ, ಸೂಕ್ಷ್ಮ ರೂಪದೊಳಗ ಮೈಂಡಲ್ಲಿ ಕನ್ಫ್ಯೂಷನ್ ಅನ್ನುವುದನ್ನೇ ಸಮಾಪ್ತ ಆಗಿ ಹೋಗ್ತದೆ, ಪ್ರಶ್ನೆಗಳೇ ಸಮಾಪ್ತ ಆಗಿ ಹೋಗ್ತವೆ. ಅಷ್ಟು ಚಿತ್ತ ಸಮಾಧಾನ, ಅಷ್ಟು ಚಿತ್ತ ಶಾಂತ ಸ್ವರೂಪ ನಿರ್ಮಲ ಆಗಿಬಿಡ್ತದೆ. ಯಾಕೆ? ಯಾವ ಮನಸ್ಸಿನಲ್ಲಿ ಪ್ರಶ್ನೆಗಳಿವೆ, ಚಿಂತೆ ಇದೆ, ಕನ್ಫ್ಯೂಷನ್ ಇದೆ, ಅಲ್ಲಿ ಸಲಹೆ ತಗೋತಾರೆ, ಹೆಂಗೆ ಮಾಡಲಿ ಇದು, ಹೆಂಗೆ ಮಾಡಲಿ ಇದು, ಹೆಂಗೆ ಅನ್ನಿಸ್ತದ ಅಂತ. ಬಾಬಾ ಹೇಳ್ತಾರೆ, ಮಕ್ಕಳೇ, ನಾನು ನಿಮಗೆ ಇಂತಹ ಬುದ್ಧಿ, ದಿವ್ಯ ಬುದ್ಧಿಯನ್ನು ಪ್ರಾಪ್ತ ಮಾಡಿಸ್ತೀನಲ್ಲ, ನೀವು ಯಾರ ಕಡೆಯಿಂದನೂ ಅರ್ಧ ಕಲ್ಪದವರೆಗೆ ಸಲಹೆ ತೆಗೆದುಕೊಳ್ಳುವ ಅವಶ್ಯಕತೆಯೇ ಬೀಳೋದಿಲ್ಲ. ಅರ್ಧ ಕಲ್ಪ ಅಂದರೆ ಇಪ್ಪತ್ತೊಂದು ಜನ್ಮ, ಇಪ್ಪತ್ತೊಂದು ಜನ್ಮ ಅಂದರೆ ಸಂಗಮ್ ಯುಗ, ಸತ್ಯುಗ, ತ್ರೇತಾಯುಗ. ಈ ಮೂರೂ ಯುಗಗಳಲ್ಲಿ ನೀವು ಯಾರ ಸಹಯೋಗ, ಯಾರ ಸಲಹೆ ಅಥವಾ ಯಾರಿಂದಲೂ ಸಜೆಷನ್ ತಗೊಳ್ಳುವಂತಹ ಅಥವಾ ನಿಮ್ಮ ಅಭಿಪ್ರಾಯ ಏನ್ರಿ, ನನಗೆ ಹೀಗೆ ಅನಿಸಿದೆ ಅಂತ ಕೇಳುವ ಅವಶ್ಯಕತೆಯೇ ಇಲ್ಲಂತಾರೆ ಬಾಬಾ. ಅಷ್ಟು ದಿವ್ಯ ಬುದ್ಧಿ ಬಾಬಾ ನಮ್ಮೊಳಗೆ ತುಂಬುತ್ತಾರೆ ಜ್ಞಾನದ ಆಧಾರದ ಮೇಲೆ. ಕಿತನಾ ಬಡಾ ಬಾಬಾ ಹೇ, ಬಾಬಾ ಎಷ್ಟು ದೊಡ್ಡ ತಂದೆ ಇದ್ದಾರೆ, ಎಷ್ಟು ದೊಡ್ಡ ಹೃದಯದವರು, ಎಷ್ಟು ದೊಡ್ಡ ನಿರಹಂಕಾರಿ ತಂದೆ ಇದ್ದಾರಂದ್ರೆ, कहते हैं बच्चे तुम मेरे मददगार नहीं होते तो हम ಸ್ವರ್ಗ ಕಿ ಸ್ಥಾಪನಾ ಕೈಸೆ ಕರ್ತೆ. ಮಕ್ಕಳೇ, ನೀವು ನಮಗೆ ಸಹಯೋಗಿ ಆಗಿರಲಿಲ್ಲ ಅಂತಂದರೆ ನಾವು ಇಷ್ಟು ದೊಡ್ಡ ಸ್ವರ್ಗದ ಸ್ಥಾಪನೆಯನ್ನು ಹೇಗೆ ಮಾಡಲಿಕ್ಕೆ ಸಾಧ್ಯ ಅಂತಾರೆ ಬಾಬಾ. ಲೌಕಿಕದಲ್ಲಿ ಅನೇಕ ಬಾರಿ ಹೀಗೂ ಆಗ್ತದ, ಎಲ್ಲ ನಾವೇ ಮಾಡಿದ್ದು ಅಂತ. ಆದರೆ ಆತ್ಮದ ತಂದೆ ಬಾಬಾ ನಮಗೆ ಈ ಮಾತನ್ನು ಹೇಳ್ತಾ ಇದ್ದಾರೆ ಎಷ್ಟು ನಿರಹಂಕಾರಿಯಾಗಿ, ಮಕ್ಕಳೇ ನೀವು ಮಾಡಿರಲಿಲ್ಲ ಅಂದರೆ ಈ ಸ್ವರ್ಗದ ಸ್ಥಾಪನೆ ಹೇಗಾಗ್ತಿತ್ತು ಅಂತ. ಯಾಕೆಂದರೆ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಜಡ ಇದೆ. ಜಡ ಡ್ರಾಮಾದಲ್ಲಿ ಚೈತನ್ಯತೆ ತುಂಬುವುದು ಆತ್ಮಿಕ ಸ್ಥಿತಿಯ ವೈಬ್ರೇಷನ್. ಆ ವೈಬ್ರೇಷನ್ನ ಸಹಯೋಗ ನಾವು ಬಾಬಾರವರಿಗೆ ಕೊಡ್ತೀವನ್ನುವಂಥ ಮಾತೇ ಬರೋದಿಲ್ಲ. ಯಾಕಂದರೆ ಸತ್ಯ ನಾಲೆಜಿಂದ ಜಾಗೃತ ಮಾಡಿದ್ದು ಬಾಬಾ, ನಮಗೆ ಎಲ್ಲ ಪ್ರಾಪ್ತಿ ಮಾಡಿಸೋರು ಬಾಬಾ. ಆದರೂ ಬಾಬಾ ಮಕ್ಕಳೇ ನಿಮ್ಮ ಸಹಯೋಗ ಅಂತಾರಂದರೆ ಇದು ಬಾಬಾರವರ ಅತಿ ದೊಡ್ಡ ವಿಶಾಲ ಹೃದಯ. ಯಾಕೆ ಅಂದರೆ ಈ ಶಿಕ್ಷಣ ಬಾಬಾ ಯಾಕೆ ಕೊಡ್ತಾರಂದರೆ ಬಾಬಾ ಸ್ವಯಂ ಮಾಡಿ ನಮಗೆ ಕಲಿಸ್ತಾರೆ. ಅದಕ್ಕೆ ನಮ್ಮೊಳಗೂ ಕೂಡ ಎಲ್ಲರೊಳಗೂ ಇದು ನಾನು ಮಾಡೀನಿ ಅನ್ನೋದಕ್ಕಿಂತ ನಾವೆಲ್ಲರೂ ಸೇರಿ ಮಾಡಿದ್ದೀವಿ ಅನ್ನೋದು ಬಹಳ ಉತ್ತಮ. मीठे बच्चे, ओम शांति। मीठे मीठे नंबरवार अति मीठे रूहानी बच्चों प्रति रूहानी बाबा समझाते हैं, क्योंकि बहुत बच्चे बेसमझ बने हैं। मधुराति मधुरा नंबरवार अति मीठे रूहानी बच्चों प्रति, ಅಂಡರ್ಲೈನ್ ನಂಬರ್ವಾರ್ ಅತಿ ಮೀಠೆ. ನಂಬರ್ವಾರ್ ಅಂತ ಯಾಕೆ ಹೇಳ್ತಾರೆ? ಮೀಠಾ ಅರ್ಥಾತ್ ಸೋಲ್ ಕಾನ್ಷಿಯಸ್ ಸ್ಥಿತಿ. ಸೋಲ್ ಕಾನ್ಷಿಯಸ್ ಸ್ಥಿತಿ ಯಾರ್ದು ಎಷ್ಟಾಗಿದೆ ಅಷ್ಟು ಬಾಬಾ ಹೇಳ್ತಾರೆ ನಂಬರ್ ವಾರ್. ಅಂಥ ಮಕ್ಕಳಿಗೆ ಬಾಬಾ ತಿಳಿಸ್ತಾ ಇದ್ದಾರೆ. ಏನು ಯಾರ ಪ್ರತಿಯಾಗಿ ಯಾರಿಗೆ ತಿಳುವಳಿಕೆ ಇಲ್ಲ ಅಂಥ ತಿಳುವಳಿಕೆ ಇಲ್ಲದ ಮಕ್ಕಳಿಗೆ ತಿಳಿಸ್ತಾರೆ. ರಾವಣ್ ನೆ ಬಹುತ್ ಬೇಸಮಜ್ ಬನಾ ದಿಯಾ. ರಾವಣ್ ಅರ್ಥಾತ್ ಈ ಡ್ರಾಮಾನ ರಿಯಲ್ ಅಂತ ತಿಳ್ಕೊಂಡು ಏನು ಹಚ್ಕೊಂಡಿದ್ದೀವಲ್ಲ, ಈ ಡ್ರಾ ರಾವಣ ಅರ್ಥಾತ್ ವಿಕಾರಗಳು ನಮ್ಮನ್ನು ತಿಳುವಳಿಕೆ ಹೀನರನ್ನಾಗಿ ಮಾಡಿಬಿಟ್ಟಿದೆ. ಸೊ ಬಾಬಾ ಇವತ್ತು ನಮ್ಗೆ ವಿಶೇಷವಾಗಿ ನಿಮ್ಮನ್ನು ನಾನು ಶಾಂತಿಧಾಮ ಸುಖಧಾಮಕ್ಕೆ ಕರೆದುಕೊಂಡು ಹೋಗ್ತೀನಿ ಅಂತ. ಶಾಂತಿಧಾಮ ಸುಖಧಾಮಕ್ಕೆ ಹೋಗೋರು ಯಾರು? ಆತ್ಮ. ನಾವು ತಿಳ್ಕೊತಿದ್ದೀವಿ ಆತ್ಮ ಹೋಗೋದಿದೆ, ನಾನು ಹೋಗ್ತೀನಿ ಅಂತ. ಆ ಶಾಂತಿಧಾಮ ಒಂದು ಪ್ಲೇಸ್ ಅದು. ಆ ಪ್ಲೇಸಲ್ಲಿ ಏನು ಶಾಂತಿ ಇದೆ ಅದಕ್ಕಿಂತಲೂ ಹೆಚ್ಚು ಶಾಂತಿ ನನ್ನ ಆತ್ಮ ಆತ್ಮಸ್ಥಿತಿಯೊಳಗಿದೆ. ಅಂದ ಮೇಲೆ ಶಾಂತಿಧಾಮದ ಅನುಭವ ಮಾಡಬೇಕಾಗಿದ್ದ್ಯಾರು? ಮನಸ್ಸು. ಈ ಮನಸ್ಸು ಶಾಂತಿಧಾಮಕ್ಕೆ ಹೋಗೋದು ಅಂತಂದರೆ ಆತ್ಮನ ಹೈಯೆಸ್ಟ್ ಸ್ಥಿತಿ ಅನುಭವ ಮಾಡೋದು. ಯಾಕೆ ಅಂದರೆ ನಮಗೆಲ್ಲರಿಗೂ ಗೊತ್ತಿದೆ, ಆತ್ಮ ಶಾಂತ ಸ್ವರೂಪಿದೆ, ಆತ್ಮ ಸುಖ ಸ್ವರೂಪಿದೆ. ಶಾಂತಿಧಾಮ ಸುಖಧಾಮ ಹೊರಗಡೆ ಇಲ್ಲ, ಅದು ನನ್ನೊಳಗೇ ಇದೆ. ಅಂಥ ಒಂದು ಶಾಂತಿಧಾಮ ಸುಖಧಾಮದ ಅನುಭವ ಮಕ್ಕಳೇ ನಾನು ನಿಮಗೆ ಮಾಡಿಸ್ತೀನಿ, ಅರ್ಥಾತ್ ಅಲ್ಲಿಗೆ ನಾನು ಕರ್ಕೊಂಡು ಹೋಗ್ಲಿಕ್ಕೇ ಬಂದಿದ್ದೀನಿ ಅಂತ ನೆನಪು ಕೊಡಿಸ್ತಿದ್ದಾರೆ ಬಾಬಾ. ಮುರಳಿ ಮುಖ್ಯ ಸಾರ. ಬಾಬಾ ಸಿ ಪೂರಿ ಪೂರಿ ಪ್ರೀತ್ ರಖರ್ ಮದದ್ಗಾರ್ ಬನ್ನ ಹೇ. ಬಾಬಾರವ್ರ ಜೊತೆಗೆ ಪೂರ್ಣ ಪ್ರೀತಿಯನ್ನೇ ಇಡ್ರಿ. ಪೂರ್ಣ ಪ್ರೀತಿ ಅಂದರೆ ಒಂದೇ ಒಂದು ಮಾತು, ಪೂರ್ಣ ಆತ್ಮ ಅಭಿಮಾನಿ ಸ್ಥಿತಿ, ಪೂರ್ಣ ಡ್ರಾಮಾದ ಸ್ಮೃತಿಯಿಂದ ಡಿಟ್ಯಾಚ್. ಇದೇ ಪರಮಾತ್ಮನ ಮೇಲೆ ಆತ್ಮನ ಸತ್ಯವಾದ ಪ್ರೀತಿಯಾಗಿದೆ.
ಮಾಯಾ ಸೆ ಹಾರ್ ಖಾಕರ್ ಕಭಿ ಭಿ ನಾಮ್ ಬದ್ನಾಮ್ ನಹಿ ಕರ್ನಾ ಹೇ. ಮಾಯೆಯಿಂದ ಸೋಲ್ ತಿಂದು ಎಂದಿಗೂ ನಿಮ್ಮ ಹೆಸರನ್ನು ಕೆಡಿಸ್ಕೊಳ್ಬೇಡ್ರಿ ಅಂತಾರೆ ಬಾಬಾ. ಹೆಸರು ಕೆಡಿಸ್ಕೊಳ್ಳೋದು ಅಂತಂದರೆ ರೋಲ್ ಒಳಗೆ ರೋಲ್ ಕಾನ್ಷಿಯಸ್ಸಲ್ಲಿ ಸಿಕ್ಕಾಕೊಂಡು ನಾವೇನಾದರೂ ಸ್ವಲ್ಪ ಜೋರು ಮಾತಾಡ್ತೀವಿ ಅಂತಂದ್ರೆ ಅಥವಾ ಸ್ವಲ್ಪ ರೂಢ್ ವ್ಯವಹಾರ ಮಾಡ್ತೀವಿ ಅಂತಂದ್ರೆ ಹಾಂ ಭಲೇ ಕ್ಯಾರೆಕ್ಟರ್ನ ಹೆಸರು ಕೆಡ್ತದೆ, ಆದರೆ ಬಾಬಾ ಈ ರೀತಿ ಮಾಡಿ ಯಜ್ಞದ ಹೆಸರು ಕೆಡೋದಾಗಲಿ ಸ್ವಯಂನ ಹೆಸರು ಕೆಡೋದಾಗಲಿ ಎದಕ್ಕೆ ಹೇಳ್ತಾರಂತಂದರೆ ಇಷ್ಟು ಪರಮ್ ಅವಸ್ಥೆಯೊಳಗಿರ ಇದ್ದಂತಹ ಆತ್ಮ ಒರಿಜಿನಲ್ಲಿ ಪರಮಾತ್ಮನ ಸಂತಾನ ಆಗಿದ್ದು ಕೂಡ ಈ ದೇಹವನ್ನು ರಿಯಲ್ ಅಂತ ಫೀಲ್ ಮಾಡ್ತೀನಿ ಅಂದರೆ, ಈ ದೇಹದ ಜಗತ್ತು ಇಮ್ಯಾಜಿನರಿ ವರ್ಲ್ಡನ್ನು ರಿಯಲ್ ಫೀಲ್ ಮಾಡ್ತೀನಿ ಅಂತಂದ್ರೆ ಇದು ಬದನಾಮ್ ಮಾಡ್ದಂಗಲ್ಲ. ಅದಕ್ಕೆ ಎಂದಿಗೂ ಬದನಾಮಾಗುವಂಥ ಹೆಸರು ಕೆಡುವಂತಹ ಕಾರ್ಯಗಳನ್ನ ಮಾಡಬೇಡ್ರಿ. ಪುರುಷಾರ್ಥ ಕರ್ ದೇಹ ಸಹಿತ ಜೋ ಕುಚ್ ದಿಖಾಯಿ ದೇತಾ ಹೇ ಉಸೆ ಭೂಲ್ ಜಾನಾ ಹೇ. ಅಂಡರ್ಲೈನ್. ಪುರುಷಾರ್ಥ ಹೀಗೆ ಮಾಡ್ರಿ, ಏನೆಲ್ಲ ಕಾಣಿಸ್ತಾ ಇದೆ ಇದು ಡ್ರಾಮಾದೊಳಗಿನ ವಸ್ತುಗಳು, ಡ್ರಾಮಾದೊಳಗಿನ ದೃಶ್ಯಗಳಿವು. ಡ್ರಾಮಾದಿಂದ ನಾ ಆತ್ಮ ಪರೆ ಇದ್ದೀನಿ, ಬಹಳ ಶ್ರೇಷ್ಠ ಇದ್ದೀನಿ ಅಂದ ಮೇಲೆ ಇವೆಲ್ಲ ಏನೆಲ್ಲ ಕಾಣ್ತಾ ಇದೆ, ಕೇಳ್ತಾ ಇದೆ, ಇದನ್ನೆಲ್ಲ ಮರಿಬೇಕು ಅಂದರೆ ಅಂಥ ಪುರುಷಾರ್ಥ ಮಾಡ್ರಿ. ಅರ್ಥಾತ್ ನಾನು ಡ್ರಾಮಾದಿಂದ ಪರಿಯಾಗಿರುವ ನಿರಾಕಾರ ಸಂಪೂರ್ಣ ಆತ್ಮ ಇದೇನನ್ನುವಂಥ ಸತ್ಯ ಸ್ಮೃತಿಯ ಅನುಭವ ಮಾಡ್ರಿ. ಸೆಕೆಂಡ್ ಪಾಯಿಂಟ್, अंदर में खुशी रहे कि हम अभी शांति धाम सुखधाम में जाते हैं. ಅಂಡರ್ಲೈನ್. ಖುಷಿ ಇರಬೇಕು ಅಂತ. ಖುಷಿಯ ಖುಷಿ ಯಾರಿಗಿದೆ ಜರೂರತ್? ಆತ್ಮನಿಗೆ ಖುಷಿ ಜರೂರತ್ತಿದೆ ಇಲ್ಲ. ಯಾಕೆ? ಆತ್ಮ ಖುಷಿ ಸ್ವರೂಪ ಇದೆ. ಸತೋ ಗುಣಗಳಲ್ಲಿ ಖುಷಿ ಸುಖನೂ ಕೂಡ ಆತ್ಮನ ಒಂದು ಗುಣ ಆಗಿದೆ. ಅಂದಮೇಲೆ ಆತ್ಮಕ್ಕೆ ಆತ್ಮ ಖುದ್ದು ಖುಷಿ ಸ್ವರೂಪ ಇದೆ, ಅದಕ್ಕೆ ಖುಷಿ ಅವಶ್ಯಕತೆ ಇಲ್ಲ ಹೊರಗಡೆಯಿಂದ. ಖುಷಿ ಯಾರಿಗೆ ಬೇಕಾಗಿದೆ ಅಂದರೆ ಮನಸ್ಸಿಗೆ. ಈ ಮನಸ್ಸಿಗೆ ಖುಷಿ ಕೊಡಬೇಕಾಗಿದೆ. ಈಗ ನಾನು ಸುಖಧಾಮಕ್ಕೆ ಹೋಗ್ತೀನಿ, ಶಾಂತಿಧಾಮಕ್ಕೆ ಹೋಗ್ತೀನಿ ಅಂತ. ಸುಖಧಾಮ ಶಾಂತಿಧಾಮಕ್ಕೆ ಹೋಗೋದು ಅಂದರೆ ಆತ್ಮನ ಹೈಯೆಸ್ಟ್ ಸುಪ್ರೀಂ ಸ್ಥಿತಿ ಏನಿದೆಯಲ್ಲ ಅದೇ ಶಾಂತಿಧಾಮ, ಅದೇ ಸುಖಧಾಮ. ಯಾಕಂದರೆ ಸುಖನೂ ಆತ್ಮದೊಳಗೆ ಇದೆ, ಶಾಂತಿನೂ ಆತ್ಮದೊಳಗಿದೆ. ಸ್ಥೂಲ ರೂಪದ ಶಾಂತಿಧಾಮ ಹಾಗೂ ಸ್ಥೂಲ ರೂಪದ ಸತ್ಯುಗ ಏನಿದೆ ಅದರ ಸುಖ ಆತ್ಮನಿಗೆ ಬೇಕಾಗಿಲ್ಲ. ಆ ಸುಖದ ಜಗತ್ತಿನ ಜರೂರತ್ತೇ ಇಲ್ಲ. ಹಾಂ, ಪಾರ್ಟ್ ಅಲ್ಲಿದೆ ಅಂದರೆ ಪಾರ್ಟ್ ಮಾಡಲಿಕ್ಕೆ ಭಲೆ ಡ್ರಾಮಾ ಅನುಸಾರ ಬರ್ಬೋದು. ಆ್ಯಕ್ಚುಲಿ ಆ ಸುಖ ನನ್ನೊಳಗಿದೆ, ಆ ಸುಖ ಸ್ವರೂಪ ನಾನು ಆತ್ಮ ಇದ್ದೀನಿ ಅನ್ನುವ ಒಂದು ನೆನಪನ್ನು ಮನಸ್ಸಿಗೆ ಕೊಡಿಸಿ ಮನಸ್ಸನ್ನು ಸುಖದ ಅನುಭೂತಿಯಲ್ಲಿ ತಗೊಂಡು ಬನ್ನಿರಿ ಅಂತಾರೆ ಬಾಬಾ.
बाबा ओबीडियंट टीचर बन हमको घर ले जाने के लिए लायक बनाते हैं. ಬಾಬಾ ಆಜ್ಞಾಕಾರಿ ಟೀಚರ್ ಆಗಿ ಇಂಥ ಒಂದು ಟೀಚಿಂಗ್ ಮಾಡ್ತಾರೆ ನಮ್ಮನ್ನು ನಮ್ಮ ಮನೆಗೆ, ಅರ್ಥಾತ್ ಅಲೆದಾಡುವ ಮನಸ್ಸನ್ನು ಆತ್ಮರೂಪಿ ಮನೆಯ ಒಂದು ಶಾಂತ ಸ್ಥಿತಿಯಲ್ಲಿ ಸ್ಥಿತ ಮಾಡುವಂಥ ಶಿಕ್ಷಣವನ್ನು ಬಾಬಾ ಕೊಡ್ತಾರೆ. ಲಾಯಕ್ ಸಪೂತ್ ಬನ್ನ ಹೇ ಕಪೂತ್ ನಹಿ. ಲಾಯಕ್ ಅರ್ಥಾತ್ ಆತ್ಮಸ್ಥಿತಿಯೇ ಲಾಯಕ್. ನಮ್ಮ ಒಂದು ಶಾರೀರಿಕ ಭಾನ ಅಥವಾ ನಾನು ಸೀನಿಯರ್ ಜೂನಿಯರ್ ಅನ್ನುವಂಥದ್ದೇನಿದೆ, ಬಾಬಾ ಹೇಳ್ತಾರೆ ಇದು ಇದು ಧರ್ಮವನ್ನು ಮರೆಯೋದು, ತಮಗೆ ತಾವು ಈ ದೇಹ ದೇಹದ ಪೊಸಿಷನ್ನಿಂದ ಪರೇ ನಿರಾಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗೋದೇ ಸುಪುತ್ರರಾಗೋದಾಗಿದೆ. ವರದಾನ್ हर संकल्प, समय, वृत्ति और कर्म द्वारा सेवा करने वाले निरंतर ಸೇವಾಧಾರಿ ಭವ. ಪ್ರತಿ ಸಂಕಲ್ಪ, ಸಮಯ, ವೃತ್ತಿ ಹಾಗೂ ಕರ್ಮದ ಮೂಲಕ ಸೇವೆ ಮಾಡುವಂತಹ ನಿರಂತರ ಸೇವಾಧಾರಿ ಆಗಿರಿ. ಸೇವಾಧಾರಿ ಹೇಗೆ? ನಿರಂತರ, ಕಂಟಿನ್ಯೂಯಸ್ಲಿ. ಒಂದು ವೇಳೆ ಶರೀರದ ಸೇವೆಯೇ ನಿಜವಾದ ಸೇವಾ ಆಗಿದ್ರೆ, ಶರೀರ ಒಂದಿಲ್ಲ ಒಂದು ದಿನ ಒಂದು ಒಂದೇ ದಿನದಾಗ ದಣದು ಹೋಗ್ಬಿಡ್ತದ, ಶರೀರಕ್ಕೆ ರೆಸ್ಟ್ ಬೇಕಾಗ್ತದ. ಬಾಬಾ ಹೇಳ್ತಾರೆ ನಿರಂತರ ಸೇವೆಗೆ ಆಧಾರ ಏನಾಗಿದೆ? ನಿಮ್ಮ ಪ್ರತಿ ಸೆಕೆಂಡ್ ಸೆಕೆಂಡು ಕೂಡ ನಿಮ್ಮ ಪ್ರತಿ ಸಂಕಲ್ಪದಿಂದ, ವೃತ್ತಿಯಿಂದ ಹಾಗೂ ಕರ್ಮದಿಂದ ನಿರಂತರ ಸೇವೆಯನ್ನು ಮಾಡಿರಿ. ಹೇಗೆ? ಜೈಸೆ ಬಾಬಾ ಅತಿ ಪ್ಯಾರಾ ಲಗ್ತಾ ಹೈ, ಬಾಬಾ ಕೆ ಬಿನಾ ಜೀವನ್ ಹಿ ನಹಿ ಹೈ. ಹೀಗೆ ಬಾಬಾ ಆತ್ಮಕ್ಕೆ, ಆತ್ಮನ ಮನಸ್ಸಿಗೆ ಬಾಬಾ ಅಂದರೆ ಬಹಳ ಪ್ರಿಯ. ಬಾಬಾನ್ ಬಿಟ್ಟು ಬ್ರಹ್ಮಕುಮಾರಿ ಜೀವನವೇ ಇಲ್ಲ, ಬಾಬಾನ್ ಬಿಟ್ಟು ಬ್ರಾಹ್ಮಣ ಜೀವನವೇ ಇಲ್ಲ, ಬಾಬಾರವ್ರು ಬಿಟ್ಟು ರಾಜಯೋಗಿ ಜೀವನವೇ ಇಲ್ಲ. ಬಾಬಾ ಆಧಾರ ಅಲ್ಲಿ ಜೀವನ ಇದೆ ಅಂದ ಮೇಲೆ ಬಾಬಾ ಹೇಳ್ತಾರ ಐಸಾ ಹಿ ಸೇವಾಕೆ ಬಿನಾ ಜೀವನ್ ನಹಿ. ಹಾಗೆ ಸೇವೆ ಇಲ್ಲ ಅಂದರೆ ಅದು ಜೀವನವೇ ಇಲ್ಲ ಅಂತಾರೆ ಬಾಬಾ. ಸೇವಾ ಅರ್ಥಾತ್ ಮನಸ್ಸಿನ ಮೂಲಕ, ಸಂ ಶುದ್ಧ ಸಂಕಲ್ಪಗಳ ಮೂಲಕ, ವೃತ್ತಿಯ ಮೂಲಕ ಹಾಗೂ ಸಮಯದ ಮೂಲಕ ಮತ್ತು ಬಾಬಾ ಹೇಳ್ತಾರೆ ಕರ್ಮದ ಮೂಲಕ, ಇವುಗಳ ಮೂಲಕ ಒಂದಿಲ್ಲ ಒಂದು ರೂಪದಿಂದ ನಿರಂತರ ಸೇವೆ. ಸೇವಾ ಇಲ್ಲ ಅಂದರೆ ಜೀವನವೇ ಇಲ್ಲ ಅಂತಾರೆ ಬಾಬಾ. ನಿರಂತರ ಯೋಗಿ ಕೆ ಸಾಥ್ ಸಾಥ್ ನಿರಂತರ ಸೇವಾಧಾರಿ ಬನೋ. ನಿರಂತರ ಯೋಗಿ ಅರ್ಥಾತ್ ನಿರಂತರ ಸೇವಾಧಾರಿ. सोते हुए भी सेवा हो. सोते समय यदि कोई आपको देखे तो आपके चेहरे से शांति आनंद के वाइब्रेशन अनुभव करे. ಅಂಡರ್ಲೈನ್. ಬಾಬಾ ಹೇಳ್ತಾರೆ ಮಲಗಿದಾಗೂ ಸೇವಾ ಆಗಬೇಕು ಅಂದ್ರೆ ಇದರ ಅರ್ಥ ಕರ್ಮದಿಂದ ಅತೀತವಾಗಿರುವಂತಹ ಸೇವೆಯ ಬಗ್ಗೆ ಬಾಬಾ ನಮ್ಗೆ ನೆನಪು ಕೊಡಿಸ್ತಾ ಇದ್ದಾರೆ. ನಾವು ಶರೀರದ ಮೂಲಕ, ಶಬ್ದದ ಮೂಲಕ ಏನೆಲ್ಲ ಮಾಡ್ತಾ ಇರ್ತೀವಿ, ಆದರೆ ಬಾಬಾ ಹೇಳೋದೇನು, ಮಲಗಿದಾಗಲೂ ಸೇವೆ ಆಗಬೇಕು ಅಂತಂದರೆ ಆತ್ಮ ಮಲಗಿರುವಾಗ ಶರೀರದಿಂದ ಡಿಟ್ಯಾಚ್ ಆಗಿರ್ತದೆ. ಸೊ ಮಲಗಿರುವಾಗ ಒಂದು ವೇಳೆ ನಿದ್ರೆ ಡೀಪ್ ನಿದ್ರೆ ಇತ್ತು ಅಂದರೆ, ಡೆಲ್ಟಾ ಸ್ಟೇಜಿಗೆ ಹೋಗಿತ್ತು ಅಂತಂದರೆ, ಡೀಪ್ ನಿದ್ರೆ ಮೆಡಿಟೇಷನ್ ಸಮಾನ, ಮೆಡಿಟೇಷನ್ನೇ ಆಗಿರ್ತದೆ ಅದು. ಹಾಂ, ಆ ಸಮಯದಲ್ಲಿ ಯಾವುದೇ ಪಾಪಕರ್ಮ ಆಗೋದಿಲ್ಲ, ಥಾಟ್ಸ್ ಒಳಗೆ ವಿಪರೀತ ಯಾವುದೇ ವ್ಯರ್ಥ ವಿಚಾರ ನಡೆಯೋದಿಲ್ಲ, ಕನಸುಗಳು ಇರೋದಿಲ್ಲ, ಕನಸು ರಹಿತವಾಗಿರುವಂಥ ಡೀಪ್ ನಿದ್ರೆ ಇದು ನಿಜವಾಗಿಯೂ ಮೆಡಿಟೇಷನ್ನ ಸ್ಟೇಜೇ ಆಗಿರ್ತದೆ. ಅಂದಮೇಲೆ ಬಾಬಾ ಹೇಳ್ತಾರ, ನನ್ನ ನಿದ್ರೆಗೆ ಹೋಗುವಂತಹ ಲಾಸ್ಟ್ ಥಾಟ್ ಪ್ಯೂರ್ ಮತ್ತು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಒಂದು ವೇಳೆ ನಿದ್ರೆಗೆ ಹೋಗ್ಬಿಟ್ರೆ, ಎಲ್ಲಿವರೆಗೆ ನಾವು ಆ ಡೀಪ್ ನಿದ್ರೆಯಲ್ಲಿರ್ತೀವಿ ಅದು ಯೋಗದಲ್ಲೇ ಜಮಾ ಆಗ್ತದೆ. ಅದಕ್ಕೆ ಬಾಬಾ ಮಮ್ಮ ಬಾಬಾರವರು ಹೇಳ್ತಿದ್ರು, ಮಮ್ಮ ಬಾಬಾ ನಿರಂತರ ಸೇವಾದಾರಿ, ನಿರಂತರ ಯೋಗಿ ಇದ್ದಾರೆ ಅಂತ. ನಿರಂತರ ಯೋಗ, ನಿರಂತರ ಸೇವಾ, ಹಾಗಾದ್ರೆ ನಿದ್ದೆ ಮಾಡೋದಿಲ್ಲೇನು? ಅವರ ನಿದ್ರೆಯ ಆ ಕೆಲವು ಎರಡು ಗಂಟೆ ಮೂರ್ನಾಲ್ಕು ಗಂಟೆ ಏನಿರ್ತಿತ್ತು ಮಮ್ಮ ಬಾಬಾರವ್ರದ್ದು, ಅದು ಕೂಡ ಯೋಗದಲ್ಲಿಯೇ ಜಮಾ ಆಗ್ಬಿಡ್ತಾ ಇತ್ತು. ಯಾಕೆ ಯಾಕೆ ಅಂದರೆ ಅವ್ರದ್ದು ಅಷ್ಟು ಡೀಪ್ ಆಗಿರುವಂತಹ, ಶರೀರದಿಂದ ಡಿಟ್ಯಾಚ್ ಆಗಿರುವಂತಹ ಅವಸ್ಥೆಯಲ್ಲಿ ಹೋಗ್ಬಿಡ್ತಿದ್ರು. ಮತ್ತು ಅವರ ನಿದ್ರೆಗೆ ಹೋಗುವ ಫಸ್ಟ್ ಥಾಟ್ ಮತ್ತು ಲಾಸ್ಟ್ ಥಾಟ್, ನಿದ್ರೆಯಿಂದ ಎಚ್ಚರಾಗುವಂಥ ಫಸ್ಟ್ ಥಾಟು ಕೂಡ ಆತ್ಮಿಕ ಸ್ಥಿತಿ ಇರೋದ್ರಿಂದ ಆ ನಿದ್ದೆನೂ ಕೂಡ ಯೋಗದಲ್ಲಿ ಜಮಾ ಆಗ್ತಿತ್ತು. ಅಂದಮೇಲೆ ಬಾಬಾ ಹೇಳ್ತಾರೆ, ನಿದ್ರೆಯ ಅವಸ್ಥೆಯೊಳಗ ನಿಮ್ಮನ್ನು ಯಾರಾದರೂ ನೋಡಿದರೆ ನಿಮ್ಮ ಮುಖದಿಂದ ಶಾಂತಿ ಹಾಗೂ ಆನಂದದ ವೈಬ್ರೇಷನ್ ಬರಬೇಕು. ಇದು ನಿಜವಾದ ಯೋಗಿಕ್ ಅವಸ್ಥಾ, ನಿಜ ನಿಜವಾದ ಯೋಗ ನಿದ್ರಾ. ಹರ್ ಕರ್ಮೇಂದ್ರಿಯ ದ್ವಾರ ಬಾಬಾ ಕೆ ಯಾದ್ ಕಿ ಸ್ಮೃತಿ ದಿಲಾನೆ ಕಿ ಸೇವಾ ಕರ್ತೆ ರಹೋ. ತಮ್ಮ ಪ್ರತಿಯೊಂದು ಕರ್ಮೇಂದ್ರಿಯಗಳ ಮೂಲಕ ಬಾಬಾ ನೆನಪು ಬರಬೇಕು ಅಂತ ಸೇವೆಯನ್ನ ಮಾಡ್ರಿ. ಅಪ್ನಿ ಪವರ್ಫುಲ್ ವೃತ್ತಿ ದ್ವಾರ ವೈಬ್ರೇಷನ್ ಫೈಲಾತೆ ರಹೋ. ವೃತ್ತಿ ಅರ್ಥಾತ್ ಶುದ್ಧ ಭಾವನಾ, ಆತ್ಮಿಕ್ ಸ್ಥಿತಿಯಲ್ಲಿ ಮನಸ್ಸಿನಿಂದ ಉತ್ಪನ್ನ ಆಗಿರುವಂಥ, ಒರಿಜಿನಲ್ ಮನಸ್ಸಿನಿಂದ ಬಂದಿರುವಂಥ ಶುಭ ವೈಬ್ರೇಷನ್ ಏನಿದೆ ಇದೇ ವೃತ್ತಿಯಿಂದ ಸೇವಾ ಮಾಡೋದು. ಕರ್ಮದ್ವಾರ ಕರ್ಮಯೋಗಿ ಭೌತಿಕ ವರದಾನ್ ದೇತೆ ರಹೋ. ನಿಮ್ಮ ಕರ್ಮದ ಮೂಲಕ, ನಿಮ್ಮ ಶಬ್ದದ ಮೂಲಕ ಕರ್ಮಯೋಗಿ ಭವದ ವರದಾನ್ ಕೊಡ್ರಿ. ಹರ್ ಕದಮ್ ಮೇ ಪದ್ಮೋಂ ಕಿ ಕಮಾಯಿ ಜಮಾ ಕರ್ತೆ ರಹೋ. ನಿಮ್ಮ ಕ ಕರ್ಮದ ಅಥವಾ ಹೆಜ್ಜೆಯ ಪ್ರತಿ ಹೆಜ್ಜೆಯೊಳಗೂ ಪದಮದ ಗಳಿಕೆಯನ್ನು ಜಮಾ ಮಾಡ್ಕೊಳ್ತಾ ಇರಿ. ಇದಕ್ಕೆ ನಿರಂತರ ಸೇವಾಧಾರಿ ಅರ್ಥಾತ್ ಸರ್ವಿಸೇಬಲ್ ಅಂತ ಹೇಳಲಾಗ್ತದೆ. ಸ್ಲೋಗನ್, ಅಪ್ನಿ ರೂಹಾನಿ ಪರ್ಸನಾಲಿಟಿ ಕೋ ಸ್ಮೃತಿ ಮೇ ರಖೋ ತೋ ಮಾಯಾಜೀತ್ ಬನ್ ಜಾಯೆಂಗೆ. ಅಂಡರ್ಲೈನ್, ಮಾಯಾಜೀತ್ ಆಗುವಂಥ ಸಹಜ ಉಪಾಯ ಏನು? ನಿಮ್ಮ ರೂಹಾನಿ ಪರ್ಸನಾಲಿಟಿ. ರೂಹಾನಿ ಪರ್ಸನಾಲಿಟಿ ಅಂದರೆ ಏಕ್ದಮ್ ಸೋಲ್, ಸೋಲ್ನ ಸತೋ ಗುಣಗಳ ಅನುಭವ, ಸೋಲ್ನ ಆ ದಿವ್ಯತೆಯ ಅನುಭವದೊಳಗೆ ಯಾವಾಗ ನಾನು ಇರ್ತೀನಿ, ಈ ಅನುಭೂತಿಯೊಳಗೆ ಈ ಸೀಟ್ ಮೇಲೆ ಸೆಟ್ ಇದ್ದೆ ಅಂದರೆ ಮಾಯೆ ಮೇಲೆ ಸಹಜ ವಿಜಯ ಆಗಲಿಕ್ಕೆ ಸಾಧ್ಯತೆ.
ಅವ್ಯಕ್ತಿಶಾರೆ ಸ್ವಯಂ ಮತ್ತು ಸರ್ವರ ಪ್ರತಿ ಮನಸ್ಸಿನ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗವನ್ನ ಮಾಡ್ರಿ. ಹೇಗೆ ವಾಣಿ ವಾಣಿಯಲ್ಲಿ ಬರೋದು ನಿಮಗೆ ಪ್ರಾಕ್ಟೀಸ್ ಆಗಿದೆ, ಮಾತಾಡೋದು ಅಂದ್ರೆ ಭಾಳ ಪ್ರಾಕ್ಟೀಸ್ ಆಗಿದೆ. ಅದೇ ರೀತಿ ಶಾಂತಿಯ ಶಕ್ತಿಯ ಅಭ್ಯಾಸಿನೂ ಆಗ್ರಿ. ಮಾತು ಕಮ್ಮಿ ಮಾಡೋದು ಏನಾಗಬೇಕು? ಅಭ್ಯಾಸ ಮಾಡಬೇಕು ಅಂತ. ಆಗೆ ಚಲ್ ವಾಣಿ ಸ್ಥೂಲ ಸಾಧನೋಂ ಕೆ ದ್ವಾರ ಸೇವಾ ಕಾ ಸಮಯ ನಹಿ ಮಿಲೇಗಾ. ಮುಂದೆ ಹೋದ ಹಾಗೆ ಮಾತ್ ಮಾತಿನ ಮೂಲಕ, ಭಾಷಣದ ಮೂಲಕ ಸೇವಾ ಇರೋದಿಲ್ಲ. ಅಂದಮೇಲೆ ಮುರಳಿ ಕ್ಲಾಸು ಇರಲ್ಲ, ಆನ್ಲೈನ್ ಕ್ಲಾಸು ಇರೋದಿಲ್ಲ, ಸೆಂಟರ್ನಲ್ಲೂ ಕ್ಲಾಸ್ ಇರೋದಿಲ್ಲ, ಆನ್ಲೈನ್ ಕ್ಲಾಸು ಇರೋದಿಲ್ಲ, ಯಾವ ಸೇವೆನೂ ಇರೋದಿಲ್ಲ. ಯಾವ ಈ ಮೊಬೈಲ್, ಇನ್ಸ್ಟ್ರೂಮೆಂಟ್, ಚಿತ್ರಪಟಗಳು, ವಾಚಾ ಸೇವಾನೇ ಇಲ್ಲ ಅಂದಮೇಲೆ ಸ್ಥೂಲ ಸಾಮಾನುಗಳ ಅವಶ್ಯಕತೆನೂ ಕೂಡ ಆ ಸಮಯದಲ್ಲಿ ಮೈಕ್ ಇದ್ಯಾವುದೂ ಇರೋದಿಲ್ಲ. ಸ್ಥೂಲ ಸಾಧನ ಮತ್ತು ವಾಣಿ ಈ ಎಲ್ಲ ಸೇವಾ ನಡೆಯುವುದಿಲ್ಲ ಅಂತಾರೆ ಬಾಬಾ. ಇಂಥ ಒಂದು ಸಮಯದೊಳಗ ಶಾಂತಿ ಕಿ ಶಕ್ತಿ ಕೆ ಸಾಧನ್ ಅವಶ್ಯಕ ಹೋಗ. ಶಾಂತಿಯ ಶಕ್ತಿ ಅಂದರೆ ಈ ಡ್ರಾಮಾ ಡ್ರಾಮಾದ ನೆನಪಿನಿಂದ ಪರೆಯಾಗಿರುವಂತಹ ನಿರಾಕಾರಿ ಅವಸ್ಥೆಯಲ್ಲಿ ಸ್ಥಿತ ಆಗಿರುವಂತಹ, ಆ ಸ್ಥಿತ ಆದಾಗ ಏನು ಆತ್ಮನ ಒರಿಜಿನಾಲಿಟಿ ಶಾಂತಿ ಇದೆ, ಆ ಶಾಂತಿಯ ಒಂದು ಅನುಭೂತಿ ಇದೆ, ಅದು ನಿಮಗೆ ಕೆಲ್ಸಕ್ಕೆ ಬರ್ತದ. ಅದಕ್ಕೆ ಈಗಲೇನೆ ಈ ಡ್ರಾಮಾದಿಂದ ಪರೆ ಮತ್ತು ಡ್ರಾಮಾದಿಂದ ಪರೆ ಅರ್ಥ ಡ್ರಾಮಾದೊಳಗೆ ಏನು ನೆನಪಿದೆ, ಸಾಮಾನಿದೆ, ಮಾತಿದೆ, ಇಲ್ಲಿ ವಸ್ತುಗಳು, ಚಿತ್ರಗಳು, ಇಮೇಜ್ಗಳು, ವಿಡಿಯೋಗಳು ಏನು ಬುದ್ಧಿಯಲ್ಲಿ ತುಂಬಿದೆ, ಇದರಿಂದ ಡಿಟ್ಯಾಚ್ ಆಗ್ರಿ ಅಂತಾರೆ ಬಾಬಾ. ಇದ್ಯಾವುದೂ ನಾನಲ್ಲ, ಇದ್ಯಾವುದೂ ನನ್ನ ಜೊತೆಯಲ್ಲಿ ಬರುವಂಥದ್ದಲ್ಲ, ನಾನು ಬಹಳ ಪೀಸ್ಫುಲ್ ಸೋಲ್ ಇದ್ದೀನಿ ಅನ್ನುವ ಸ್ಮೃತಿ ಮಾಡ್ಕೊಳ್ಳೋದೇ ಸೈಲೆನ್ಸ್ನ ಶಕ್ತಿಯನ್ನು ಅನುಭವ ಮಾಡೋದು. ಕ್योंकि जितना हो जितना जो महान ಶಕ್ತಿಶಾಲಿ ಹೋತಾ ಹೈ, ನಿಜವಾಗಿ ಯಾರು ಶಕ್ತಿಶಾಲಿ ಮಹಾನ್ ಇರ್ತಾರೆ ಅವ್ರು ಅತಿ ಸೂಕ್ಷ್ಮ ಹೋತಾ ಹೈ. ಅವ್ರ ಪುರುಷಾರ್ಥನೂ ಏನಿರ್ತದೆ, ಸೂಕ್ಷ್ಮ ಇರ್ತದೆ, ತೋರಿಸ್ಕೊಳ್ಳುವಂಥ ಪುರುಷಾರ್ಥ ಇರೋದಿಲ್ಲ. तो वाणी से शुद्ध संकल्प सूक्ष्म है, इसीलिए सूक्ष्म का ಪ್ರಭಾವ ಶಕ್ತಿಶಾಲಿ ಹೋಗ. ವಾಣಿಗಿಂತಲೂ ಶುಭ ಸಂಕಲ್ಪದಿಂದ, ಶುಭ ಸಂಕಲ್ಪ ಅಂದ್ರೆ ಎಂಥ ಸಂಕಲ್ಪ? ಆತ್ಮನ ಒರಿಜಿನಲ್ ಮನಸ್ಸಿನಿಂದ ಬಂದಂಥ ಶುಭ ಸಂಕಲ್ಪ ಏನಿದೆ, ಆ ಶುಭ ಸಂಕಲ್ಪದಿಂದ ಆಗುವ ಸೇವೆ ಬಹಳ ತೀಕ್ಷ್ಣ, ಬಹಳ ಪವರ್ಫುಲ್ ಇದೆ ಅಂತಾರೆ ಬಾಬಾ. ಹೀಗಾಗಿ ಮಕ್ಕಳೇ, ತಮ್ಮ ಒಂದು ಆತ್ಮಿಕ ಅವಸ್ಥೆಯ ಮೂಲಕ ಈ ಅಭ್ಯಾಸವನ್ನು ಹೆಚ್ಚಿಸ್ಕೊಳ್ತಾ ಆತ್ಮಿಕ ಸ್ಥಿತಿಯಿಂದ ಆ ಸೈಲೆನ್ಸ್ನ ಶಕ್ತಿಯಿಂದ ಏನು ಸೇವಾ ಮಾಡ್ತೀರಿ, ಇದು ನಿಜವಾದ ಸೇವಾ. ಹೀಗಾಗಿ ಸ್ಥೂಲ ಒಂದು ಸೇವೆಯಿಂದ ಡಿಟ್ಯಾಚ್ ಆಗ್ತಾ ಆಗ್ತಾ ತಮ್ಮ ಸೂಕ್ಷ್ಮ ಸೇವೆ ಕಡೆಗೆ ಹೆಚ್ಚು ಗಮನವನ್ನು ಕೊಡ್ರಿ ಅಂತ ಬಾಬಾ ಹೇಳ್ತಾರೆ. ಓಂ ಶಾಂತಿ.